ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರ ಪವಾಡ ಚಮತ್ಕಾರ ದಿನನಿತ್ಯ ಪ್ರತಿ ಕ್ಷಣ ಅವರನ್ನು ನಂಬಿದ ಭಕ್ತರ ಜೀವನದಲ್ಲಿ ನಡೀತಾನೆ ಇರುತ್ತೆ ಸ್ನೇಹಿತರೆ. ಅದರ ಅನುಭವ ಅನುಭೂತಿ ಆ ಭಕ್ತರಿಗೆ ಆಗ್ತಾನೆ ಇರುತ್ತೆ ಸ್ನೇಹಿತರೆ. ಅಷ್ಟೊಂದು ದೃಢವಾದ ವಿಶ್ವಾಸದೊಂದಿಗೆ ಪರಿಪೂರ್ಣವಾಗಿ ಶರಣಾಗಬೇಕಷ್ಟೇ. ಆ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ ಬಾಬಾ ನಮ್ಮ ಜೊತೆ ಸದಾ ಇದ್ದಾರೆ ಅನ್ನುವ ದಿವ್ಯಾನುಭವ ನಮಗೆ ಖಂಡಿತವಾಗಿಯೂ ಆಗ್ತಾ ಹೋಗುತ್ತೆ. ನಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ತಾನಾಗೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂತಹ ಅದ್ಭುತ ಪವಾಡ ಶಿರಡಿಯಲ್ಲಾಗಿದೆ ಸ್ನೇಹಿತರೆ. ಇಂತಹ ಪವಾಡಗಳನ್ನ ಶಿರಡಿಯಲ್ಲಿ ಬಾಬಾ ಸದಾ ದಿನನಿತ್ಯ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಅದರಲ್ಲಿ ಈ ಪವಾಡ ಅದ್ಭುತವಾಗಿದೆ ಅಂತೇಳಿ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಯಾಕಂದರೆ ಬಾಬಾರವರ ಸಾಕ್ಷಾತ್ಕಾರವನ್ನೇ ಆ ಹುಡುಗ ಪಡ್ಕೊಂಡಿದ್ದಾನೆ ಅಂದರೆ ಅದು ಅದ್ಭುತ ಪವಾಡವೇ ಆಗಿರುತ್ತೆ ಅಲ್ವಾ? ಯೋಚಿಸ್ರಿ ಸ್ನೇಹಿತರೆ. ಕೆಲವೇ ಕೆಲವು ವರ್ಷಗಳ ಹಿಂದೆ ರಾಜು ಎಂಬ ಯುವಕ ಶಿರಡಿಯ ಶ್ರೀ ಸಾಯಿಬಾಬಾ ಸಂಸ್ಥಾನದ ನಿರ್ವಹಣಾ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಪ್ರತಿನಿತ್ಯ ಸಮಾಧಿ ಮಂದಿರದ ಪ್ರಾಂಗಣವನ್ನು ಗುಡಿಸಿ ಶುಚಿಗೊಳಿಸುವುದು ಅವನ ಕೆಲಸ. ಶುಚಿಯಾಗಿರಿಸುವುದು ಅವನ ದಿನನಿತ್ಯದ ಕಾಯಕವಾಗಿರುತ್ತೆ. ಒಂದು ದಿನ ಸಮಾಧಿ ಮಂದಿರ ಭಕ್ತರಿಂದ ತುಂಬಿ ಹೋಗಿದ್ದರಿಂದ ನಿರಂತರವಾಗಿ ಸ್ವಚ್ಛಗೊಳಿಸುವ ಕೆಲಸವಿದ್ದ ಕಾರಣ ಉಪಹಾರ ಮಾಡುವುದನ್ನ ಹಾಗೆ ಮಧ್ಯಾಹ್ನ ಭೋಜನ ಮಾಡುವುದನ್ನ ಸಹ ಮರ್ತು ಬಿಡ್ತಾನೆ ಆ ಹುಡುಗ. ಅವನ ಕೆಲಸದ ಪಾಳಿ ಮುಗಿಯೋದಕ್ಕೆ ಸ್ವಲ್ಪ ಸಮಯಕ್ಕೆ ಮುಂಚೆ ಬಹಳ ಆಯಾಸವಾಗಿದ್ದ ಕಾರಣ ಅವನು ಸಮಾಧಿ ಮಂದಿರದ ಮಹಡಿಯ ಮೇಲೆ ಹೋಗಿ ಸ್ವಲ್ಪ ಹೊತ್ತು ಹಾಗೆ ವಿಶ್ರಾಂತಿ ತೆಗೆದುಕೊಳ್ಳೋಣ ಅಂತೇಳಿ ಕುಳಿತುಕೊಳ್ತಾನೆ. ಆಯಾಸ ತುಂಬ ಆಗಿರೋದ್ರಿಂದ ಆ ಹುಡುಗನಿಗೆ ಸ್ವಲ್ಪ ಹೊತ್ತಿನಲ್ಲೇ ಗಾಢವಾಗಿ ನಿದ್ರೆ ಹತ್ಬಿಡುತ್ತೆ. ಅವನಿಗೆ ಎಷ್ಟೊಂದು ಗಾಢವಾದ ನಿದ್ರೆ ಹತ್ತಿತು ಅಂದರೆ ರಾತ್ರಿಯ ಶೇಜಾರತಿಯೂ ಮುಗಿದು ಎಲ್ಲರೂ ಬಾಗಿಲು ಹಾಕಿಕೊಂಡು ಹೊರಟೋಗ್ತಾರೆ. ಹಾಗಾಗಿ ಅವನು ಸಮಾಧಿ ಮಂದಿರದ ಒಳಗಡೆಯೇ ರಾತ್ರಿಯನ್ನು ಕಳೆಯಬೇಕಾಗಿರುತ್ತೆ. ಅಷ್ಟೊಂದು ಗಾಢವಾದ ನಿದ್ರೆ ಅವನನ್ನು ಆವರಿಸಿರುತ್ತೆ ಸ್ನೇಹಿತರೆ. ಎಲ್ಲದಕ್ಕೂ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ ಅಂತಾರಲ್ಲ, ಅದೇ ರೀತಿ ಈ ಕ್ಷಣ ಇವನ ಜೀವನದಲ್ಲಿ ಆ ರೀತಿಯ ಕಾರಣ ಸೃಷ್ಟಿಯಾಗಿತ್ತು ಸ್ನೇಹಿತರೆ. ಇದ್ದಕ್ಕಿದ್ದ ಹಾಗೆ ಮಧ್ಯರಾತ್ರಿ ಬೆಚ್ಚಿ ಬಿದ್ದು ಅವನಿಗೆ ಎಚ್ಚರ ಆಗ್ಬಿಡತ್ತೆ. ಸುತ್ತ ನೋಡ್ತಾನೆ, ಮಧ್ಯರಾತ್ರಿ ಆಗಿದೆ ಅಂತ ಹೇಳಿ ಅವನ ಗಮನಕ್ಕೆ ಬರುತ್ತೆ. ಅವನು ತನ್ನ ಸುತ್ತಲೂ ಒಮ್ಮೆ ನೋಡ್ಕೊಳ್ತಾನೆ. ಹಾಗೆ ನನಗೇನಾಗಿತ್ತು ಅಂತ ಹೇಳಿ ಯೋಚನೆ ಕೂಡ ಮಾಡ್ತಾನೆ. ಅವನಿಗೆ ತನಗೇನಾಗಿತ್ತು ಅಂತೇಳಿ ಅರಿವಾಗತ್ತೆ. ನಾನು ಬೆಳಗ್ಗೆ ಮಧ್ಯಾಹ್ನ ಊಟ ಮಾಡದೇ ಇದ್ದ ಕಾರಣ ನನಗೆ ತುಂಬ ಆಯಾಸ ಆಗಿತ್ತು, ಸ್ವಲ್ಪ ವಿಶ್ರಾಂತಿ ಪಡೆಯೋಣ ಅಂಥೇಳಿ ನಾನು ಕೂತ್ಕೊಂಡಿದ್ದೆ. ಹಾಗಾಗಿ ನಾನು ಇಲ್ಲೇ ನಿದ್ದೆ ಮಾಡಿಬಿಟ್ಟಿದ್ದೀನಿ ಅಂಥೇಳಿ ಪೂರ್ತಿ ನೆನಪಾಗತ್ತೆ ಸ್ನೇಹಿತರೆ. ಹೊಟ್ಟೆ ತುಂಬ ಹಸಿತಾ ಇರುತ್ತೆ ಆ ಸಮಯದಲ್ಲೂ ಕೂಡ. ಮೇಲಿನಿಂದ ಸಮಾಧಿ ಮಂದಿರದ ಬಾಲ್ಕನಿಯಿಂದ ಕೆಳಗೆ ನೋಡ್ತಾನೆ. ಬಾಬಾರವರ ವಿಗ್ರಹದ ಮೇಲೆ ಸೊಳ್ಳೆ ಪರದೆಯನ್ನು ಹಾಕಿ ಬಾಬಾರವರನ್ನು ಆಗಲೇ ಮಲಗಿಸಿ ಆಗಿರತ್ತೆ. ಅವನು ಮೆಟ್ಟಿಲುಗಳನ್ನು ಇಳಿದು ಕೆಳಗೆ ಬಂದವನೇ ಬಾಬಾರವರ ವಿಗ್ರಹದ ಮುಂದೆ ನಿಂತು ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡ್ತಾನೆ. ತನ್ನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ನಡೆದ ಘಟನೆಯನ್ನು ಬಾಬಾರವರಿಗೆ ತಿಳಿಸಿ ಅವರಲ್ಲಿ ಕ್ಷಮೆಯನ್ನು ಯಾಚಿಸ್ತಾನೆ. ಆಗ ಇದ್ದಕ್ಕಿದ್ದ ಹಾಗೆ ಸೊಳ್ಳೆ ಪರದೆಯ ಒಳಗೆ ಏನೋ ಚಲಿಸಿದಂತೆ, ಅಂದರೆ ಮಿಸುಕಾಡಿದಂತೆ ಅವನಿಗೆ ಭಾಸವಾಗತ್ತೆ. ಅವನು ಏನೆಂದು ನೋಡಲು ಅಲ್ಲಿ ಬಾಬಾರವರು ಪ್ರತ್ಯಕ್ಷರಾಗಿ ನಿಂತಿರ್ತಾರೆ. ಬಾಬಾರವರು ಸೊಳ್ಳೆ ಪರದೆಯನ್ನು ಮೇಲಕ್ಕೆ ಎತ್ತಿದವರೇ ಶಾಂತ ಸ್ವರದಲ್ಲಿ, ಮಗು, ನಿನಗೆ ಬಹಳ ಹಸಿವಾಗಿರಬೇಕಲ್ಲವೇ? ಮೇಲೆ ಹತ್ತಿ ಬಾ. ಅಲ್ಲಿ ನೋಡು, ನನಗಾಗಿ ಒಂದು ತಟ್ಟೆಯಲ್ಲಿ ಶಿರಾ ಹಾಗೂ ಪೂರಿಯನ್ನು ಇರಿಸಿದ್ದಾರೆ. ಅಲ್ಲಿಯೇ ಕುಳಿತು ಅದನ್ನು ಶಾಂತ ರೀತಿಯಿಂದ ತಿನ್ನು. ಹೆದರಬೇಡ, ನಿನ್ನ ಜೊತೆ ನಾನಿದ್ದೇನೆ, ನಿನಗೆ ಏನೂ ಆಗುವುದಿಲ್ಲವೆಂದು ಭರವಸೆ ನೀಡುತ್ತೇನೆ ಎಂದು ಹೇಳಿದವರೇ ಇದ್ದಕ್ಕಿದ್ದ ಹಾಗೆ ಮಾಯವಾಗ್ಬಿಡ್ತಾರೆ. ಬಾಬಾರವರ ಆಜ್ಞೆಯಂತೆಯೇ ರಾಜು ತಟ್ಟೆಯಲ್ಲಿ ಇರಿಸಿದ್ದ ಭೋಜನವನ್ನು ಮನದಣಿಯೇ ತಿಂದು ವೇದಿಕೆಯಿಂದ ಕೆಳಗಿಳಿದು ಸಮಾಧಿಯ ಪಕ್ಕದಲ್ಲೇ ಕುಳಿತು ಮಹದಾನಂದವನ್ನು ಅನುಭವಿಸ್ತಾ ಇರ್ತಾನೆ. ಮಾರನೇ ದಿನ ಬೆಳಗಿನ ಜಾವ ಸಮಾಧಿ ಮಂದಿರವನ್ನು ಬೆಳಗಿನ ಕಾಕಡಾರತಿಗೆಂದು ತೆರೆಯಲಾಗತ್ತೆ. ಅಧಿಕಾರಿಗಳು ರಾತ್ರಿಯಿಡೀ ಸಮಾಧಿ ಮಂದಿರದಲ್ಲಿ ಉಳಿದುಕೊಂಡಿದ್ದಕ್ಕೆ ರಾಜುವನ್ನು ತರಾಟೆಗೆ ತೆಗೆದುಕೊಳ್ತಾರೆ. ಈ ಗಂಭೀರ ವಿಷಯವನ್ನು ಮೇಲಾಧಿಕಾರಿಗಳ ಅವಗಾಹನೆಗೆ ತರಲಾಗುತ್ತೆ. ರಾಜುವು ನಿಯಮವನ್ನು ಉಲ್ಲಂಘನೆ ಮಾಡಿದ್ದಕ್ಕಾಗಿ ಅವನ ವಿರುದ್ಧ ತೀವ್ರ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ, ರಾಜುವು ಕಳ್ಳತನ ಮಾಡುವ ಉದ್ದೇಶವನ್ನು ಹೊಂದಿದ್ದ, ಹಾಗಾಗಿ ಅವನು ಸಮಾಧಿ ಮಂದಿರದಲ್ಲಿ ಗುಪ್ತವಾಗಿ ಬಚ್ಚಿಟ್ಕೊಂಡಿದ್ದ ಅಂತೇಳಿ ಆಪಾದನೆ ಮಾಡ್ತಾರೆ. ಈ ಆಪಾದನೆಯಿಂದ ರಾಜು ತನ್ನ ಕೆಲಸವನ್ನು ಕಳೆದುಕೊಳ್ಳೋದ್ರ ಜೊತೆಗೆ ಅವನು ಜೈಲಿನ ವಾಸವನ್ನು ಕೂಡ ಅನುಭವಿಸಬೇಕಾಗಿರುತ್ತೆ. ಇಂತಹ ಸಮಯದಲ್ಲಿ ರಾಜು ಬಾಬಾರವರನ್ನ ಮನದಲ್ಲೇ ಪ್ರಾರ್ಥನೆಯನ್ನು ಮಾಡ್ಕೊಳ್ತಿರ್ತಾನೆ. ಹಾಗೆ ಭೀತಿಯಲ್ಲೂ ಕೂಡ ಇರ್ತಾನೆ. ತನ್ನ ಮೇಲಾಧಿಕಾರಿಗಳಿಗೆ ಅಂದು ನಡೆದ ಘಟನೆಯನ್ನು ಕೂಲಂಕುಷವಾಗಿ ರಾಜು ವಿವರಿಸ್ತಾನೆ. ಯಾರೂ ಅವನ ಮಾತನ್ನು ನಂಬೋದೇ ಇಲ್ಲ. ಕೊನೆಗೆ ಆ ರಾಜುವಿನ ವಿಷಯವನ್ನು ಮುಂಬೈನಲ್ಲಿದ್ದ ಶ್ರೀ ಸಾಯಿಬಾಬಾ ಸಂಸ್ಥಾನದ ಕೇಂದ್ರ ಕಚೇರಿಗೆ ಪತ್ರ ಬರೆದು ತಿಳಿಸ್ತಾರೆ. ಅವರು ನೀಡಿದ ನಿರ್ದೇಶನದಂತೆ ನಡೆಯಲು ಎಲ್ಲರೂ ಕೂಡ ತೀರ್ಮಾನಿಸ್ತಾರೆ ಸ್ನೇಹಿತರೆ. ಆ ರಾತ್ರಿ ಬಾಬಾರವರು ಮುಂಬೈನ ಕೇಂದ್ರ ಕಚೇರಿಯ ಮೇಲಾಧಿಕಾರಿಯ ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ. ರಾಜುವನ್ನ ಕೆಲಸದಿಂದ ತೆಗೆದುಹಾಕಬೇಡ, ನಾನೇ ಅವನಿಗೆ ತಿನ್ನಲು ಶಿರಾ ಹಾಗೂ ಪೂರಿಯನ್ನು ಕೊಟ್ಟಿದ್ದು, ಇದರಲ್ಲಿ ಅವನ ತಪ್ಪೇನಿಲ್ಲ. ಅವನಿಗೆ ಆಯಾಸವಾಗಿದ್ದರಿಂದಲೇ ಅವನು ಮೈಮರೆತು ಅವನು ಅಲ್ಲಿ ಮಲಗಿದ್ದನೇ ಹೊರತು ಯಾವುದೇ ಕಳ್ಳತನದ ಉದ್ದೇಶ ಅವನಲ್ಲಿಲ್ಲ ಅಂತೇಳಿ ಬಾಬಾರವರು ನೇರವಾಗಿ ಅವನ ಕನಸಿನಲ್ಲಿ ಬಂದು ಅವನನ್ನು ಎಚ್ಚರಿಸ್ತಾರೆ. ರಾಜು ಬಹಳ ಸತ್ಯವಂತನಾದ ಯುವಕ. ಈ ಕ್ಷಣವೇ ಶಿರ್ಡಿಗೆ ಪತ್ರ ಬರೆದು ಅವನ ಕೆಲಸವನ್ನು ಇಂದಿನಿಂದಲೇ ಕಾಯಂಗೊಳಿಸುವಂತೆ ಶಿಫಾರಸು ಮಾಡು ಅಂತ ಹೇಳಿ ಬಾಬಾ ಮಾಯವಾಗ್ತಾರೆ ಸ್ನೇಹಿತರೆ. ಆ ಅಧಿಕಾರಿ ಕೂಡಲೇ ಮೇಲಕ್ಕೆದ್ದವರೇ ಶಿರಡಿಯಲ್ಲಿನ ಅಧಿಕಾರಿಗಳಿಗೆ ಈ ಬಗ್ಗೆ ಒಂದು ಪತ್ರವನ್ನು ಬರೀತಾರೆ. ಅಷ್ಟೇ ಅಲ್ಲದೆ ತಾವು ರಾಜುವನ್ನು ನೋಡಲು ಶಿರಡಿಗೆ ಬರುವುದಾಗಿಯೂ ಪತ್ರದಲ್ಲಿ ತಿಳಿಸ್ತಾರೆ. ಶಿರಡಿಯಲ್ಲಿನ ಸಂಸ್ಥಾನದ ಕಮಿಟಿಯವರು ಕೇಂದ್ರ ಕಚೇರಿಯ ಈ ನಿರ್ಧಾರವನ್ನು ಹಾಗೂ ಘಟನೆಯಲ್ಲಿನ ತಿರುವನ್ನು ಕಂಡು ಆಶ್ಚರ್ಯಗೊಳ್ತಾರೆ ಸ್ನೇಹಿತರೆ. ಆ ಅಧಿಕಾರಿಯೇ ಮಾರನೇ ದಿನವೇ ಮುಂಬೈನಿಂದ ಹೊರಟು ಶಿರಡಿಯನ್ನು ತಲುಪಿದವರೇ ಬಾಬಾರವರ ಸಮಾಧಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ರಾಜುವನ್ನು ಭೇಟಿ ಮಾಡಲು ಹೋಗ್ತಾರೆ. ಆ ಸಮಯದಲ್ಲಿ ರಾಜುವು ಸಮಾಧಿ ಮಂದಿರದ ನೆಲವನ್ನು ಗುಡಿಸುವುದರಲ್ಲಿ ತಲ್ಲೀನನಾಗಿರ್ತಾನೆ. ಆ ಅಧಿಕಾರಿ ಸೀದಾ ರಾಜುವಿನ ಬಳಿಗೆ ಹೋದವರೇ ಅವನಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾರೆ. ನಂತರ ಬಾಬಾರವರೇ ಸ್ವತಃ ಬಂದು ನಿನಗೆ ಶಿರಾ ಹಾಗೂ ಪೂರಿಯನ್ನು ತಿನ್ನಿಸಿರಬೇಕೆಂದರೆ ನೀನು ನಿಜಕ್ಕೂ ಅದೃಷ್ಟಶಾಲಿಯೇ ಸರಿ ಅಂತ ಹೇಳಿ ನುಡಿತಾರೆ. ನಂತರ ಶಿರಡಿಯಲ್ಲಿನ ಸಂಸ್ಥಾನದ ಅಧಿಕಾರಿಗಳನ್ನು ಭೇಟಿ ಮಾಡಿ ಅವರಿಗೆ ತಾವು ಕಂಡ ಕನಸನ್ನು ವಿವರಿಸ್ತಾರೆ ಸ್ನೇಹಿತರೆ.
ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಒಬ್ಬರಿಗೆ ಬಡವರಿಗೆ ಕನಸು ಬಿದ್ದರೆ ಅದನ್ನು ಯಾರೂ ನಂಬೋದಿಲ್ಲ ಅಲ್ವಾ? ದೇವರು ಬಂದಿದ್ದಾನೆ ಅಂದರೆ ಯಾರೂ ಕೂಡ ಕೇಳೋದಿಲ್ಲ. ಅದೇ ಒಬ್ಬ ಶ್ರೀಮಂತ ವ್ಯಕ್ತಿಗೆ ಕನಸಲ್ಲಿ ಬಂದಿದ್ದಾರೆ ಅಂದರೆ ಎಷ್ಟು ಚೆನ್ನಾಗಿ ಎಲ್ಲರೂ ಅದನ್ನು ಒಪ್ಕೊಂಡ್ಬಿಡ್ತಾರೆ. ಇಲ್ಲೂ ಅದೇ ಆಗಿದ್ದಲ್ವಾ ಸ್ನೇಹಿತರೆ? ಅವರಿಗೆ ರಾಜು ಹೇಳ್ದ, ಬಾಬಾರವರೇ ಸ್ವತಃ ನನ್ನ ಎದುರಿಗೆ ಬಂದು ಪೂರಿ ಮತ್ತು ಶಿರಾವನ್ನು ತಿನ್ನಲಿಕ್ಕೆ ಕೊಟ್ಟರು ಅಂದರೆ ರಾಜು ಸುಳ್ಳು ಹೇಳ್ತಾ ಇದ್ದಾನೆ, ಕಳ್ಳತನದ ಉದ್ದೇಶವನ್ನು ಹೊಂದಿದ ಅಂತ ಅವನ ಬಗ್ಗೆ ಈ ರೀತಿಯಾಗಿ ಕ್ರಮ ಕೈಗೊಂಡ್ರು. ಅದೇ ಒಬ್ಬ ಉನ್ನತ ಸ್ಥಾನದಲ್ಲಿರುವ ವ್ಯಕ್ತಿ, ಶ್ರೀಮಂತ ವ್ಯಕ್ತಿ ಬಂದು ಬಾಬಾ ನನ್ನ ಕನಸಲ್ಲಿ ಬಂದು ಅವನು ಹೇಳ್ತಾ ಇರೋ ಮಾತು ಸತ್ಯ ಅಂದ ತಕ್ಷಣ ಎಷ್ಟು ಚೆನ್ನಾಗಿ ನಂಬಿಡ್ತೀವಲ್ವ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದರೆ ಇಂತಹ ಪವಾಡ, ಇಂತಹ ಚಮತ್ಕಾರ ನಮ್ಮ ಜೀವನದಲ್ಲಿ ಆಗ್ತಾನೆ ಇರ್ತವೆ ಸ್ನೇಹಿತರೆ. ಅವರನ್ನು ಪೂರ್ಣ ವಿಶ್ವಾಸದಿಂದ ನಂಬಿದವರ ಜೀವನದಲ್ಲಿ ಪವಾಡಗಳು, ಚಮತ್ಕಾರಗಳು ದಿನನಿತ್ಯ ಪ್ರತಿ ಕ್ಷಣ ಒಂದಲ್ಲ ಒಂದು ರೀತಿಯಲ್ಲಿ ಆಗ್ತಾನೆ ಇರ್ತವೆ ಸ್ನೇಹಿತರೆ. ನಾವು ವಿವೇಚನೆಯಿಂದ ಈ ನಮ್ಮ ದೇಹವನ್ನು ಬಾಬಾರವರು ವಾಸಿಸುವ ಮಂದಿರವೆಂದು ಪರಿಗಣಿಸಬೇಕು. ಕಷ್ಟಪಟ್ಟು ಪ್ರಾಮಾಣಿಕತೆಯಿಂದ ಈ ದೇಹವೆಂಬ ಮಂದಿರವನ್ನು ಸಂರಕ್ಷಣೆ ಮಾಡಿದಲ್ಲಿ ನಾವು ಎಂದಿಗೂ ಹಸಿವಿನಿಂದ ಬಳಲದಂತೆ ನಮ್ಮನ್ನು ಅವರು ನೋಡ್ಕೊಳ್ತಾರೆ. ಬಾಬಾರವರು ನಮಗೆ ಆಧ್ಯಾತ್ಮಿಕ ಉನ್ನತಿ ಹಾಗೂ ಆತ್ಮ ಸಾಕ್ಷಾತ್ಕಾರಗಳೆಂಬ ರಸದೌತಣವನ್ನು ನೀಡೋದಂತೂ ಗ್ಯಾರಂಟಿ ಸ್ನೇಹಿತರೆ. ಎಷ್ಟೊಂದು ಸೊಗಸಾದ ಸತ್ಯ ಘಟನೆ ಅಲ್ವಾ ಸ್ನೇಹಿತರೆ. ಈ ರೀತಿಯಾಗಿ ಶಿರಡಿಯಲ್ಲಿ ದಿನನಿತ್ಯ ಇಂಥ ಸಾವಿರಾರು ಪವಾಡಗಳು ನಡೀತಾನೆ ಇರ್ತವೆ ಸ್ನೇಹಿತರೆ. ಅಲ್ಲಿ ಹೋದ ಭಕ್ತರ ಜೀವನದಲ್ಲೂ ಒಂದಲ್ಲ ಒಂದು ರೀತಿ ಪವಾಡಗಳನ್ನು, ಚಮತ್ಕಾರಗಳನ್ನು ಬಾಬಾ ಹಂತ ಹಂತವಾಗಿ ನಡೆಸ್ತಾನೆ ಇರ್ತಾರೆ. ಹಾಗೆ ಹಂತ ಹಂತವಾಗಿ ತನ್ನನ್ನು ನಂಬಿ ಬಂದ ಭಕ್ತರನ್ನು ರಕ್ಷಣೆ ಕೂಡ ಮಾಡ್ತಾ ಇರ್ತಾರೆ, ಮಾರ್ಗದರ್ಶನ ಕೂಡ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ನಾವು ಅಂದ್ಕೊಳ್ಬೋದು, ಬಾಬಾ ಪೂಜೆ ಸ್ವೀಕರಿಸ್ತಾ ಆರಾಮಾಗಿ ಕೂತಿದಾರಪ್ಪ, ಬಂಗಾರ ಹೂವು ಎಲ್ಲ ಹಾಕ್ಕೊಂಡು ಮೂರೊತ್ತು ಅವರಿಗೆ ನೈವೇದ್ಯ ಮಾಡ್ತಾರೆ, ರಾತ್ರಿ ಸೊಳ್ಳೆ ಪರದೆ ಹಾಕಿ ಮಲಗಿಸ್ತಾರೆ, ಆರಾಮಾಗಿದ್ದಾರೆ ಅಂತೇಳಿ ನಾವು ಅಂದ್ಕೊಳ್ತೀವಿ ಸ್ನೇಹಿತರೆ. ನಮ್ಮಂಥ ಲಕ್ಷಾಂತರ ಜನರು ಅವರನ್ನು ನೋಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ ಅಷ್ಟೇ. ಆದರೆ ನಮ್ಮಂಥ ಲಕ್ಷಾಂತರ ಜನರನ್ನ ಕಾಯೋ ಭಾರ ಅವ್ರು ಬರ್ಸಿದ್ದಾರೆ ಅಂತೇಳಿ ನಾವು ಯಾಕೆ ಯೋಚಿಸಲ್ಲ? ಯೋಚಿಸ್ರಿ. ನಾವು ಅಲ್ಲಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂದಾಗಲೇ ನಮ್ಮ ರಕ್ಷಣೆಯ ಸಂಪೂರ್ಣ ಭಾರವನ್ನು ಅವ್ರು ಹೊತ್ಕೊಳ್ತಾರೆ. ನಾವು ಇಲ್ಲಿಂದ ಹೊರಟಾಗಿಂದನೂ ಮತ್ತು ಅಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ನಮ್ಮ ಮನೆಯನ್ನು ಸೇರಿಸೋ ಪೂರ್ಣ ಜವಾಬ್ದಾರಿಯನ್ನು ಬಾಬಾ ಬರ್ಸಿರ್ತಾರೆ ಸ್ನೇಹಿತರೆ. ಅದನ್ನು ಅರ್ಥ ಮಾಡ್ಕೊಳ್ರಿ. ನಾವು ಶ್ರಮ ಪಡ್ತಾ ಇಲ್ಲ, ಭಗವಂತ ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಎಷ್ಟೊಂದು ಶ್ರಮ ಪಡ್ತಾ ಇದ್ದಾರಲ್ವಾ. ಮನುಷ್ಯನ ಆಲೋಚನೆನೇ ಇಷ್ಟೇ ಅಲ್ವಾ, ಸಣ್ಣದಾಗಿರುತ್ತೆ, ಅದು ಯಾವತ್ತಿಗೂ ದೊಡ್ಡದಾಗಲಿಕ್ಕೆ ಸಾಧ್ಯನೇ ಇಲ್ಲ. ದೊಡ್ಡದಾಗ್ಬಿಟ್ರೆ ಮನುಷ್ಯ ಕೂಡ ದೇವ್ರು ಅನ್ಸ್ಕೊಂಡ್ಬಿಡ್ತಾನಲ್ವ ಸ್ನೇಹಿತರೆ. ಬಾಬಾರವರು ನಾವು ಅನ್ಕೊಳ್ತೀವಿ, ಬಾಬಾ ಆರಾಮಾಗೆ ಕೂತ್ಕೊಂಡಿದ್ದಾರೆ, ನಾವು ಅಲ್ಲಿಂದ ಇಲ್ಲಿಗೆ ಬಂದು ಬಿತ್ತು ಈ ರೀತಿ ಎಲ್ಲ ದರ್ಶನ ಮಾಡಬೇಕಪ್ಪ, ಎಷ್ಟೊಂದು ಶ್ರಮ ಆಗತ್ತೆ ಈ ದೇಹಕ್ಕೆ ಅಂತ ಹೇಳಿ ನಾವು ಅಂತೀವಿ. ಅನ್ಕೊಳ್ಬೋದು ಸ್ನೇಹಿತರೆ. ಆದರೆ ಭಗವಂತನನ್ನು ಕಾಣಬೇಕು ಅನ್ನುವ ಹಂಬಲ ಇರುತ್ತಲ್ಲ, ತವಕ ಇರುತ್ತಲ್ಲ, ಶ್ರದ್ಧೆ ಇರುತ್ತಲ್ಲ, ಭಕ್ತಿ ಇರುತ್ತಲ್ಲ, ಅದು ಯಾವುದೇ ರೀತಿ ದಣುವನ್ನು ನಮ್ಮ ದೇಹಕ್ಕೆ ಕೊಡೋದೇ ಇಲ್ಲ ಸ್ನೇಹಿತರೆ. ಹಗುರವಾದ ಹೂವಿನ ಥರ ನಮ್ಮ ದೇಹ ಇರುತ್ತೆ ಸ್ನೇಹಿತರೆ, ಅಷ್ಟೊಂದು ಪ್ರಫುಲ್ಲವಾಗಿರುತ್ತೆ ನಮ್ಮ ಮನಸ್ಥಿತಿ ಆ ಸಮಯದಲ್ಲಿ ಅಲ್ವಾ. ಯೋಚಿಸ್ರಿ.
ಹಾಗಾಗಿ ನಾವು ಬಾಬಾರವರನ್ನು ಕಾಣಲಿಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಅಷ್ಟೇ ರಕ್ಷಣೆಯ ಭಾರವನ್ನು ಅವರು ಕೂಡ ಭರಿಸಿರ್ತಾರೆ. ನಾವು ಶಿರಡಿಯನ್ನು ಸುತ್ತಿ ಎಲ್ಲವನ್ನ ನೋಡ್ತಾ ಇದ್ದೀವಿ ಅಂತೇಳಿ ನಾವು ಅಂದ್ಕೊಳ್ತಾ ಇರ್ತೀವಿ. ಅವರು ನಮ್ಮ ಜೊತೆಗೆ ನಿಂತು ಅವರೇ ಎಲ್ಲವನ್ನ ನಮಗೆ ಮಾರ್ಗದರ್ಶನ ಮಾಡಿ ತೋರಿಸ್ತಾ ಇರ್ತಾರೆ ಸ್ನೇಹಿತರೆ. ನಮ್ಮ ಸುತ್ತ ಅವರ ಸಕಾರಾತ್ಮಕ ದಿವ್ಯ ಶಕ್ತಿಗಳು ಕೆಲಸ ಮಾಡ್ತಾನೆ ಇರ್ತವೆ ಸ್ನೇಹಿತರೆ. ನಮ್ಗೆ ಅದಕ್ಕೋಸ್ಕರನೇ ನಮ್ಮ ಜೀವನದಲ್ಲಿ ನಮಗೆ ಶಿರಡಿಯಲ್ಲೂ ಕೂಡ ಅನೇಕ ರೀತಿಯ ಪವಾಡಗಳು, ಚಮತ್ಕಾರಗಳು ಆಗ್ತಾನೆ ಇರ್ತವೆ. ನಾವು ಏನು ಅಂದ್ಕೊಳ್ತೀವೋ ಅದು ನಮ್ಗೆ ಸಿಗ್ತಾ ಹೋಗುತ್ತೆ. ಒಬ್ಬೊಬ್ಬರಿಗೆ ಪ್ರಸಾದ ಸಿಕ್ಕಿರೋದಿಲ್ಲ. ಆ ಸಮಯದಲ್ಲಿ ಅಯ್ಯೋ ನನಗೆ ಪ್ರಸಾದ ಸಿಗಲಿಲ್ಲ ಅಂತೀವಿ. ಅದು ಯಾರ್ದೋ ಮೂಲಕ ಬಂದು ಪ್ರಸಾದ ಸಿಗುತ್ತೆ ನಮಗೆ. ಅವ್ರು ತಂದು ತಕ್ಷಣ ನಮ್ಮ ಕೈಗಿಡ್ತಾರೆ. ಅಯ್ಯೋ ಇಲ್ಲ, ನಾನು ಇನ್ನೊಂದು ಸರಿ ಆರತಿ ನೋಡಬೇಕು ಅಂತ ಅಂದ್ಕೊಂಡಿದ್ದೆ, ಟ್ರೈನ್ ಬೇರೆ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೀನಲ್ಲ, ಎಷ್ಟೊಂದು ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿರ್ತೀವಿ. ಆ ಸಮಯದಲ್ಲಿ ನಮ್ಮ ಟ್ರೈನೇ ಕ್ಯಾನ್ಸಲ್ ಆಗಿರುತ್ತೆ. ಒಂದು ದಿನ ನಮ್ಮನ್ನಲ್ಲಿ ಉಳಿಸ್ಕೊಂಡಿರ್ತಾರೆ. ಇಲ್ಲ ನಾವಲ್ಲಿ ಉಳ್ಕೋಬೇಕು ಅಂತೇಳಿ ಬಹಳ ಆಸೆಯಿಂದ ಒಂದೆರಡು ದಿನಕ್ಕೆ ರೆಡಿಯಾಗಿ ಹೋಗಿರ್ತೀವಿ ಅಂತ ಇಟ್ಕೊಳ್ರಿ. ಆ ಸಮಯದಲ್ಲಿ ನಮಗೇನೋ ಇಲ್ಲಿ ತೊಂದರೆ ಇರುತ್ತೆ ನಾವಿರೋ ಊರಲ್ಲಿ. ಆ ಸಮಯದಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ಅಲ್ಲಿ ಇರಿಸ್ಕೊಳ್ಳೋದೇ ಇಲ್ಲ, ತಕ್ಷಣವೇ ನಮಗೆ ಕಳಿಸ್ಬಿಡ್ತಾರೆ. ಹೋಗು ನೀನು, ಅಲ್ಲಿ ಬಹಳ ಮುಖ್ಯವಾದ ಕೆಲಸ ಆಗಬೇಕಾಗಿದೆ ನಿನ್ನಿಂದ, ಹೋಗು ಅಂತೇಳಿ ಕಳಿಸ್ಬಿಡ್ತಾರೆ ಸ್ನೇಹಿತರೆ. ಬಾಬಾರವರ ಲೀಲೆಗಳನ್ನು, ಚಮತ್ಕಾರಗಳನ್ನು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಅವರನ್ನು ಅರಿತವರಿಗೆ ಮಾತ್ರ ಅದು ಅರ್ಥ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಬಾಬಾರವರ ಲೀಲೆಗಳು, ಪವಾಡಗಳು ಅಗಣಿತ ಸ್ನೇಹಿತರೆ. ಅವುಗಳನ್ನು ಗಣಿತ ಎನ್ನುವ ಸಂಖ್ಯೆಯಲ್ಲಿ ನಾವು ಕೂಡಿಡಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಅಗಣಿತ ಲೀಲೆಗಳು, ಪವಾಡಗಳು ಅವರು ನಮ್ಮ ಜೀವನದಲ್ಲಿ ಸದಾ ದಿನನಿತ್ಯ ಪ್ರತಿ ಕ್ಷಣನೂ ನಡೆಸ್ತಾನೆ ಇರ್ತಾರೆ ಸ್ನೇಹಿತರೆ. ಅದನ್ನು ಲೆಕ್ಕ ಹಾಕಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಜೇನಿನಂಥ ಸವಿಯನ್ನು ನಮ್ಮ ಜೀವನದ ತುಂಬೆಲ್ಲ ತುಂಬಿಸುವ ಪಣವನ್ನು ಬಾಬಾ ತೊಟ್ಟಿದ್ದಾರೆ. ನಾವು ಯಾವ ಪಣ ತೊಡಬೇಕು ಹೇಳ್ರಿ? ನಮ್ಮಲ್ಲಿ ನಾವು ಪ್ರಾಮಾಣಿಕವಾದ ವರ್ತನೆಯನ್ನು ಮೂಡಿಸ್ಕೊಳ್ತಾ ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟ ಉದ್ದೇಶಗಳನ್ನು ಹೊಂದಬಾರ್ದು. ಹಾಗೆ ನಮ್ಮ ಜೀವನದ ಒಂದು ಸ್ವಲ್ಪ ಭಾಗವನ್ನಾದರೂ ನಾವು ಸೇವೆ, ದಾನ, ಧರ್ಮಗಳನ್ನು ಮಾಡ್ತಾ ನಿಸ್ಸಹಾಯಕರಿಗೆ, ಪ್ರಾಣಿ ಪಕ್ಷಿಗಳಿಗೆ ಕೈಲಾದ ಒಂದು ಸೇವೆಯನ್ನು ಮಾಡುವ ಪಣವಂತೂ ನಾವು ತೊಡಲೇಬೇಕು ಸ್ನೇಹಿತರೆ. ಈ ಪಣವನ್ನು ತೊಟ್ಟು ಆ ದೃಷ್ಟಿಕೋನದಲ್ಲಿ ಸಾಕ್ತಾ ಹೋದರೆ ಬಾಬಾ ನಮ್ಮ ಜೀವನದ ಸಂಪೂರ್ಣ ಭಾರವನ್ನು ತಗೊಂಡು ನಮ್ಮ ಜೀವನ, ನಮ್ಮ ಭವಿಷ್ಯ ರೂಪಿಸಿಕೊಡುವ ದೃಷ್ಟಿಕೋನವನ್ನು ಹೊಂದಿರ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಂತಹ ಅಗಣಿತ ಪವಾಡಗಳು, ಚಮತ್ಕಾರಗಳು ಬಾಬಾರವರನ್ನು ನಂಬಿದ ಮೇಲೆ ನಿಮ್ಮ ಜೀವನದಲ್ಲೂ ಆಗಿದ್ದಾವೆ ಸ್ನೇಹಿತರೆ. ನೀವೆಷ್ಟೋ ಜನ ತಿಳಿಸಿದಿರಲ್ವ, ಅಂಥದ್ದು ಯಾವುದಾದ್ರೂ ಒಂದು ಚಿಕ್ಕ ಘಟನೆಗಳು ನಿಮಗೆ ನೆನಪಿಗೆ ಈ ತಕ್ಷಣ ಬಂದರೆ ಅದನ್ನು ಕಮೆಂಟಲ್ಲಿ ಹಾಕೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಯಾಕಂದರೆ ಆ ಪವಾಡಗಳು, ಆ ಚಮತ್ಕಾರಗಳು, ನಿಮ್ಮ ಭರವಸೆಗಳು, ನಿಮ್ಮ ಪ್ರೇರಣಾತ್ಮಕ ಈ ವಿಚಾರಗಳು ಇನ್ನೊಬ್ಬರಿಗೆ ಶಕ್ತಿಯನ್ನು ತುಂಬುತ್ತವೆ, ಪ್ರೇರಣೆಯನ್ನು ತುಂಬುತ್ತವೆ. ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಲಿಕ್ಕೆ ಒಂದು ಬಲವಾದ ವಿಶ್ವಾಸವನ್ನು ಮೂಡಿಸೋದ್ರ ಜೊತೆಗೆ ಬಾಬಾ ಇದ್ದಾರಪ್ಪ, ಖಂಡಿತ ನಾನು ಆ ದಾರಿಯಲ್ಲಿ ಸಾಗ್ತೀನಿ, ಒಳ್ಳೆಯದನ್ನು ಪಡ್ಕೊಳ್ತೀನಿ ಅನ್ನುವ ಒಂದು ದೃಢ ವಿಶ್ವಾಸದೊಂದಿಗೆ ಸಾಕ್ತಾರೆ ಸ್ನೇಹಿತರೆ. ಅಲ್ಲಿಗೆ ಒಬ್ಬ ವ್ಯಕ್ತಿ ನಮ್ಮ ಪ್ರೇರಣಾತ್ಮಕ ವಿಚಾರಗಳಿಂದ ಬದಲಾದ ಅಂದರೆ ಖಂಡಿತವಾಗಿ ಅದರಲ್ಲಿ ಒಂದು ಪಾಲು ಪುಣ್ಯ ಅಂತೂ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.